ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬಟನ್ ರೋಸ್ ಮತ್ತು ಸೇವಂತಿ ಗಿಡ ನೆಡುವಂತ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ. ನಾನು ಯಾವ ರೀತಿ ಸೇವಂತಿ ಗಿಡ ಮತ್ತು ಬಟನ್ ರೋಸ್ ಗಿಡ ನೆಡುತ್ತೇನೆ ಅಂತ ನೋಡುವ ಬನ್ನಿ.
ಗಿಡ ನೆಡಲು ಬೇಕಾಗುವ ವಸ್ತುಗಳು: ಮಣ್ಣು, ಹೊಯ್ಗೆ, ತೆಂಗಿನ ನಾರು, ಚಹಾ ಹುಡಿ, ಹಳೆಯ ಬೂದಿ, ಒಣಗಿದ ಎಲೆ, ಇಷ್ಟು ಬೇಕು ಗಿಡ ನೆಡಲು. ನಾನಿಲ್ಲಿ ಗಿಡ ನೆಡಲು ಕೆಂಪು ಮಣ್ಣು ತಗೊಂಡಿದ್ದೇನೆ. ನಿಮ್ಮದು ಯಾವುದೇ, ನಿಮ್ಮ ಹತ್ತಿರ ಯಾವುದೇ ಮಣ್ಣು ಇರ್ತದೆ, ಆ ಮಣ್ಣು ಯೂಸ್ ಮಾಡ್ಬೋದು. ಈ ಮಣ್ಣಿಗೆ ಪಾಟಿ ಮಿಕ್ಸ್ ಎಲ್ಲ ಮಾಡಿದಾಗ ತುಂಬ ಚೆನ್ನಾಗಿ ಬರ್ತದೆ. ಇದು ಬಟನ್ ರೋಸ್ ಮತ್ತು ಸೇವಂತಿ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಬಟನ್ ರೋಸ್ ಅಂತೂ ಕೆಂಪು ಮಣ್ಣಲ್ಲಿ ತುಂಬ ಗ್ರೋತಾಗಿ ಬೆಳೀತದೆ. ಇದರಲ್ಲಿ ಮಿಕ್ಸ್ ಎಲ್ಲ ಮಾಡಿದಾಗ, ಎಲ್ಲ ಮಿಕ್ಸ್ ಮಾಡಿದಾಗ ತುಂಬ ಚೆನ್ನಾಗಿ ಬರ್ತದೆ ಸೇವಂತಿ ಗಿಡ ಮತ್ತು ಬಟನ್ ರೋಸ್ ಗಿಡ. ಈಗ ನಾವು ಎರಡು ಗಿಡ ನೆಡುವ ಈ ಮಣ್ಣಲ್ಲಿ ಎಲ್ಲ ಪಾಟಿ ಮಿಕ್ಸ್ ಮಾಡಿ.
ನಾವು ಮಣ್ಣು ಒಂದು ಬಟ್ಟಿ ತಗೊಂಡಿದ್ರೆ ಅದಕ್ಕೆ ಮುಕ್ಕಾಲಿನಷ್ಟು ಹೊಯ್ಗೆ ತಗೊಳ್ಬೇಕು.
ನೋಡಿ ಯಾವ ಥರ ಇದೆ ನೋಡಿ ಕೆಂಪು ಮಣ್ಣು ನಮ್ಮ ಮನೆ ನಮ್ಮ ಮನೆಯದು.
ಎರಡನೇದಾಗಿ ಮುಕ್ಕಾಲಿನಷ್ಟು ಹೊಯ್ಗೆ ತಗೊಳ್ಬೇಕು. ಮಣ್ಣು ಒಂದು ಬಟ್ಟಿ ತಗೊಂಡಿದ್ರೆ ಮುಕ್ಕಾಲಿನಷ್ಟು ನಾವು ಹೊಯ್ಗೆ ತಗೊಳ್ಬೇಕು. ಅಂದರೆ ಸೇವಂತಿ ಗಿಡ ಚೆನ್ನಾಗಿ ಬರ್ತದೆ. ನೀರನ್ನೆಲ್ಲ ಚೆನ್ನಾಗಿ ಇದು ಹೀರಿಕೊಳ್ತದಲ್ಲ, ಮಣ್ಣೆಲ್ಲ ಚೆನ್ನಾಗಿರ್ತದೆ. ಮಣ್ಣು ಒಂದು ಬಟ್ಟಿ ತಗೊಂಡಿದ್ರೆ ಮುಕ್ಕಾಲಿನಷ್ಟು ಹೊಯ್ಗೆ ತಗೊಂಡ್ರೆ ಗುಲಾಬಿ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಮಣ್ಣೆಲ್ಲ ಸ್ಮೂತ್ ಸ್ಮೂತಾಗಿರ್ತದೆ. ಗಿಡಕ್ಕೆ ಹಾಕಿದ ಮಣ್ಣೆಲ್ಲ ತುಂಬ ಡ್ರೈ ಆಗಿರುವುದಿಲ್ಲ, ಚೆನ್ನಾಗಿರ್ತದೆ. ನಾವು ಹಾಕಿದ ನೀರನ್ನೆಲ್ಲ ಅದು ಹೀರಿಕೊಳ್ತದೆ ಈ ಹೊಯ್ಗೆ. ಆಮೇಲೆ ಮೂರನೇದಾಗಿ ತರಗೆಲೆ, ಅಂದರೆ ತರಗೆಲೆ ಒಣಗಿದ ಎಲೆ ಇರ್ತದಲ್ಲ, ಅದನ್ನು ಹಾಕಿದರೂ ಒಳ್ಳೆಯದು. ಅಂದರೆ ಅದು ಒಣಗಿದ ಎಲೆ ಚೆನ್ನಾಗಿ ಗೊಬ್ಬರ ಕಾಂಪೋಸ್ಟ್ ರೆಡಿ ಆಗ್ತದೆ ನಮಗೆ. ಮಣ್ಣು ಮಿಕ್ಸ್ ಮಾಡಿದಾಗ ಕಾಂಪೋಸ್ಟ್ ಚೆನ್ನಾಗಿ ರೆಡಿ ಆಗ್ತದೆ, ಗಿಡ ಚೆನ್ನಾಗಿ ಬರ್ತದೆ. ನಾಲ್ಕನೇದಾಗಿ ತೆಂಗಿನ ನಾರು. ತೆಂಗಿನ ನಾರು ಹಾಕಿದರೆ ನಾವು ಹಾಕಿದ ನೀರನ್ನೆಲ್ಲ ಇದು ಹೀರಿಕೊಳ್ತದೆ. ಇದು ಅಡಿ ಭಾಗಕ್ಕೆ ಹಾಕಬೇಕು ನಾವು ತೆಂಗಿನ ನಾರನ್ನು. ಗಿಡ ನೆಡುವಾಗ, ಸೇವಂತಿ ಗಿಡ ನೆಡುವಾಗ ಅಡಿ ಭಾಗಕ್ಕೆ ತೆಂಗಿನ ನಾರನ್ನು ಹಾಕಬೇಕು ನಾವು. ಹಾಕಿದರೆ ನಾವು ಹಾಕಿದ ನೀರನ್ನೆಲ್ಲ ಇದು ಹೀರಿಕೊಳ್ತದೆ. ಗಿಡ ತುಂಬ ಚೆನ್ನಾಗಿ ತೇವಾಂಶದಿಂದ ಕೂಡಿರ್ತದೆ. ನಮ್ಮ ಗಿಡ ಯಾವಾಗಲೂ ಒಣಗಿರುವುದಿಲ್ಲ, ಚೆನ್ನಾಗಿರ್ತದೆ. ನೋಡಲಿಕ್ಕೆ ಒಂಥರ ಖುಷಿ ಆಗ್ತದೆ, ಹಸಿರು ಹಸಿರಾಗಿರ್ತದೆ. ನೀರು ಯಾವತ್ತೂ ಇದ್ದಾಗೆ ಇರ್ತದೆ. ನಾವು ದಿನಕ್ಕೊಂದು ಸಾರಿ ನೀರು ಹಾಕಿದರೆ ಸಾಕಾಗ್ತದೆ. ಸೇವಂತಿ ಗಿಡಕ್ಕೆ ಒಂದು 2 ದಿವಸಕ್ಕೊಮ್ಮೆ ನೀರು ಹಾಕಿದರೂ ಸಾಕಾಗ್ತದೆ. ಅಂದರೆ ನಾವು ಈ ತೆಂಗಿನ ನಾರೆಲ್ಲ ಹಾಕಿರ್ತೇವಲ್ಲ ಅಡಿಗೆ, ಅದು ಚೆನ್ನಾಗಿ ನೀರೆಲ್ಲ ಹೀರಿಕೊಂಡಿರ್ತದೆ. ಹಾಗೆ ತೆಂಗಿನ ನಾರು ನಾವು ಅಗತ್ಯವಾಗಿ ಹಾಕಬೇಕು ಗಿಡ ನೆಡುವಾಗ. ಅಂತೂ ಬೇಸಿಗೆಗಾಲದಲ್ಲಂತೂ ಹಾಕಲೇಬೇಕು. ಅಡಿಭಾಗಕ್ಕೆ ಹಾಕಿದರೆ ತುಂಬ ಉತ್ತಮ, ಗಿಡ ಚೆನ್ನಾಗಿ ಬರ್ತದೆ. ಐದನೇದಾಗಿ ಇದು ಅಂತ ತುಂಬ ಹಳೆಯದಾದ ಬೂದಿ. ಅಂದರೆ ಇತ್ತೀಚೆಗೆ ನಾವು 2-3 ದಿವಸದ ಬೂದಿ ಅಷ್ಟು ಒಳ್ಳೆಯದಲ್ಲ, ತುಂಬ ಹಳೆಯದಾದ ಬೂದಿ ತುಂಬ ಉತ್ತಮ ಗಿಡಕ್ಕೆ ಹಾಕಲಿಕ್ಕೆ. ಇತ್ತೀಚೆಗೆ ಅಂದರೆ ಅಷ್ಟು ಗಿಡ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಅಂದರೆ ಹೊಸ ಬೂದಿ ಅಲ್ಲ, ಹಳೆಯದಾದ ಬೂದಿ ಹಾಕಬೇಕು ನಾವು. ಗಿಡ ನೆಡುವಾಗ ಹಳೆಯದಾದ ಬೂದಿಯನ್ನು ಮಿಕ್ಸ್ ಮಾಡಬೇಕು, ತುಂಬ ಚೆನ್ನಾಗಿ ಬರ್ತದೆ. ನಮ್ಮ ಗಿಡ ತುಂಬ ಹೆಲ್ದಿಯಾಗಿ ಬರ್ತದೆ. ಏನಾದರೂ ಬೇರು ಆರನೇದಾಗಿ ಚಹಾ ಹುಡಿ. ಇದು ಈ ಚಹಾ ಹುಡಿ ನಾವು ಚಹಾ ಇಡ್ತೇವಲ್ಲ ಡೈಲಿ, ಆ ಚಹಾ ಇಟ್ಟ ವೇಸ್ಟ್ ಚಹಾ ಹುಡಿ ಇರ್ತದಲ್ಲ, ಅದನ್ನು ನಾವು ಅದರ ನೀರನ್ನೆಲ್ಲ, ಅದರ ಸಿಹಿ ಸಕ್ಕರೆ ಅಂಶವನ್ನೆಲ್ಲ ತೆಗೆದು ನೀರಲ್ಲಿ ಚೆನ್ನಾಗಿ ತೊಳೆದು ಸೋಸಿ ಇಟ್ಟ ಚಹಾ ಹುಡಿ.
ತಿನ್ನುವ ಹುಳದ ಸಮಸ್ಯೆ ಎಲ್ಲ ಬರುವುದಿಲ್ಲ, ಚೆನ್ನಾಗಿ ಬೆಳೆಯುತ್ತದೆ.
ಅದನ್ನು ಒಣಗಿಸಿ ನಾವು ಡಬ್ಬಿಯಲ್ಲಿ ಹಾಕಿ ಶೇಖರಣೆ ಮಾಡಿಟ್ಟರೆ ತುಂಬ ಒಳ್ಳೆಯದು, ಗಿಡಕ್ಕೆಲ್ಲ ಹಾಕಲಿಕ್ಕೆಲ್ಲ ಆಗ್ತದೆ. ಗುಲಾಬಿ ಗಿಡಕ್ಕಂತೂ ತುಂಬ ಉತ್ತಮವಾದ ಆಹಾರ ಇದು, ಗೊಬ್ಬರ ಥರ ರೆಡಿ ಆಗ್ತದೆ. ನಾವು ಸೇವಂತಿ ಗಿಡಕ್ಕೂ ನೆಡುವಾಗ ಹಾಕ್ಬೋದು, ಮಾತ್ರ ನೆಟ್ಟ ನಂತರ ಗಿಡಕ್ಕೆ ಹಾಕಬಾರ್ದು. ಅಷ್ಟು ಹಾಕಿದರೆ ಅದು ಕೊಳೆತೋಗ್ತದೆ. ಅಂದರೆ ಸೇವಂತಿ ಗಿಡಕ್ಕೆ ಅಷ್ಟು ನೀರು ಗೊಬ್ಬರ ಅಷ್ಟು ತುಂಬ ಜಾಸ್ತಿ ಹಾಕಿದರೆ ಅದು ಕೊಳೆತೋಗ್ತದೆ ಸೇವಂತಿ ಗಿಡ. ಸೇವಂತಿ ಗಿಡ ಅಷ್ಟಾಗಿ ಹಾಕಬಾರ್ದು. ಇದು ಗಿಡ ನೆಡುವಾಗ ಮಿಕ್ಸ್ ಮಾಡ್ಬೋದು, ಆಮೇಲೆ ಅಷ್ಟು ಹಾಕಬಾರ್ದು. ಗುಲಾಬಿ ಗಿಡಕ್ಕೆ ಹತ್ರ ಹಾಕ್ತಾನೆ ಇರ್ಬೋದು ಆವಾಗ ಗಿಡ ಹೂ ಬಿಡುವ ತನಕ ಹಾಕ್ತಾನೆ ಇರ್ಬೋದು. ಹೂ ಬಿಟ್ಟ ನಂತರ ಯಾವ ಗೊಬ್ಬರವನ್ನು ನಾವು ಗಿಡಕ್ಕೆ ಹಾಕಬಾರ್ದು. ತುಂಬ ಚೆನ್ನಾಗಿ ಕಾಂಪೋಸ್ಟ್ ಥರ ರೆಡಿ ಆಗ್ತದೆ ಈ ಚಹಾ ಹುಡಿ. ಇಷ್ಟು ಹಾಕಿ ನಾವು ಇಷ್ಟು ವಸ್ತುಗಳನ್ನು ಹಾಕಿ ಗಿಡ ನೆಟ್ಟರೆ ತುಂಬ ಚೆನ್ನಾಗಿ ಬರ್ತದೆ, ನಮ್ಮ ಗಿಡ ಹೆಲ್ತಿಯಾಗಿ ಬೆಳೀತದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಗಿಡ ನೆಡುವ.
1, 2, 3, 4, 5, 6 ವಸ್ತುಗಳನ್ನು ಹಾಕಿ ಇವಾಗ ನಾವು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಗಿಡ ನೆಡಲಿಕ್ಕೆ ಮಿಕ್ಸ್ ಮಾಡುವ, ಎಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡುವ. ಇವಾಗ
ಇವಾಗ ಗಿಡ ನೆಡಲಿಕ್ಕೆ ಈ ವಸ್ತುಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡುವ ಗಿಡ ನೆಡಲಿಕ್ಕೆ ಬನ್ನಿ.
ಮಣ್ಣು ಹಾಕಿದ ನಂತರ ಹೊಯ್ಗೆ ಹಾಕುವ. ನಂತರ ಕರಗೆಲ್ಲ ಹಾಕುವ ಇದಕ್ಕೆ.
ಈ ಥರ ಮಿಕ್ಸ್ ಮಾಡಬೇಕು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಎಲ್ಲ ರೆಡಿ ಆಯಿತು. ಇವಾಗ ನಾವು ಗಿಡ ನೆಡಲು, ನಾನು ಯಾವಾಗಲೂ ಗಿಡ ನೆಡಲು ಗೋಣಿ ಚೀಲವನ್ನೇ ಯೂಸ್ ಮಾಡೋದು. ಗೋಣಿ ಚೀಲ ಯೂಸ್ ಮಾಡಿದರೆ ಗಿಡ ವೇಸ್ಟ್ ನೀರೆಲ್ಲ, ಹೆಚ್ಚಾದ ನೀರೆಲ್ಲ ಹೊರಗಡೆ ಹೋಗ್ತದೆ ಗೋಣಿ ಚೀಲದಿಂದ. ಅಂದರೆ ನಮಗೆ ಗಿಡಕ್ಕೆ ಎಷ್ಟು ಬೇಕು ಅಷ್ಟು ನೀರು ತಗೊಳ್ತದೆ, ಬೇಡದ್ದೆಲ್ಲ ನೀರು ಹೊರಗಡೆ ಬಿಡ್ತದೆ ಇದು. ಆವಾಗ ಗಿಡಕ್ಕೇನು ತೊಂದರೆ ಆಗೋದಿಲ್ಲ. ಸೇವಂತಿ ಗಿಡಕ್ಕಂತೂ ಜಾಸ್ತಿ ನೀರಾದರೆ ಅದು ಸತ್ತೋಗ್ತದೆ ಗಿಡ. ಅಂದರೆ ಗೋಣಿ ಚೀಲ ಉತ್ತಮ ನೆಡಲಿಕ್ಕೆ, ಇಲ್ಲಾಂದರೆ ಪಾಟ್ ಇದ್ದರೆ ಉತ್ತಮ, ತೊಂದರೆ ಇಲ್ಲ. ಆದರೆ ಪಾಟಲ್ಲಿ ಕೆಲವು ಸಾರಿ ನೀರೆಲ್ಲ ನಿಲ್ತದೆ. ಈ ಗೋಣಿ ಚೀಲದಲ್ಲಿ ನೀರು ಚೆನ್ನಾಗಿ ಹರಿದು ಹೋಗ್ತದೆ ಯಾವಾಗಲೂ. ಬನ್ನಿ, ನಾವು ಗಿಡ ನೆಡುವ ಬನ್ನಿ. ಫಸ್ಟ್ ನಾವು ಗೋಣಿ ಚೀಲದ, ಇದು ರೇಷನ್ ಅಕ್ಕಿಯ ಗೋಣಿ. ನಾನು ಜಾಸ್ತಿ ರೇಷನ್ ಅಕ್ಕಿ ತಂದ ಗೋಣಿಯನ್ನೇ ಯೂಸ್ ಮಾಡೋದು. ಇವಾಗ ಫಸ್ಟ್ ಇದಕ್ಕೆ ಅಡಿ ಭಾಗಕ್ಕೆ ಈ ತೆಂಗಿನ ನಾರನ್ನು ಹಾಕುವ. ಚೀಲದ ಅಡಿ ಭಾಗಕ್ಕೆ ತೆಂಗಿನ ನಾರನ್ನು ಹಾಕುವ. ನಾರು ಹಾಕಿದ್ರೆ ಒಳ್ಳೆಯದು, ಯಾವಾಗಲೂ ತೇವಾಂಶದಿಂದ ಇರ್ತದೆ ಗಿಡ, ಚೆನ್ನಾಗಿರ್ತದೆ. ಅಡಿಭಾಗದಲ್ಲಿ ಯಾವಾಗಲೂ ನೀರಿನ ಪಸೆ ನಿಲ್ತದೆ. ಈ ಥರ ಹಾಕಬೇಕು ನೋಡಿ. ಈ ಥರ ಗೋಣಿ ಚೀಲದ ಅಡಿಗೆ ನಾವು ತೆಂಗಿನ ನಾರನ್ನು ಇವಾಗ ನಾವು ಇದಕ್ಕೆ ಮಣ್ಣನ್ನು ತುಂಬಿಸುವ. ನಾವು ಹಾಕಿದ ಮಿಕ್ಸನ್ನೆಲ್ಲ ಗೋಣಿ ಚೀಲಕ್ಕೆ ತುಂಬಿಸುವ. ಇಷ್ಟು ಮಣ್ಣು ತುಂಬಿಸಿದ ನಂತರ ನಾವು ಸೇವಂತಿ ಗಿಡ ನೆಡುವ ಇವಾಗ. ಆಮೇಲೆ ಅರ್ಧ ಗೋಣಿಗೆ ಇದು ಮಣ್ಣು ಹಾಕಿದ ನಂತರ ಸೇವಂತಿ ಗಿಡವನ್ನು ಈ ರೀತಿ ಮಾಡಿ ನೆಡಬೇಕು. ಆಮೇಲೆ ವಾಪಸ್ಸು ಮಣ್ಣು ಹಾಕಬೇಕು ಅದರ ಮೇಲ್ಗಡೆ. ಹಿಡ್ಕೊಂಡು ವಾಪಸ್ ಮಣ್ಣು ಹಾಕಬೇಕು.
ಇದಕ್ಕೆ ಮಣ್ಣು ತುಂಬಿಸಬೇಕು. ಮತ್ತು ಗಿಡ ದೊಡ್ಡದಾದ ಮೇಲೆ ಮಣ್ಣು ಹಾಕಿದರೆ ಆಯಿತು ಇದಕ್ಕೆ. ಗಿಡ ಒಂದು ನೆಟ್ಟು ಒಂದು 15-20 ದಿವಸ ಆದ ನಂತರ ಇದಕ್ಕೆ ನಾವು ಒಣಗಿಸಿದ ಸಗಣಿ ನೀರನ್ನು, ಇದು ಗಿಡ ನೆಟ್ಟು ಒಂದು 20 ದಿವಸ ಆದ ನಂತರ ಇದಕ್ಕೆ ಒಣಗಿಸಿದ ಸಗಣಿ ನೀರನ್ನು ನಾವು ಹಾಕಬೇಕು ಗಿಡಕ್ಕೆ. ಗಿಡ ಚೆನ್ನಾಗಿ ಬರ್ತದೆ. ಸಗಣಿ ನೀರು ಒಂದು 15 ದಿವಸಕ್ಕೊಮ್ಮೆ ಹಾಕ್ತಾ ಇದ್ದರೆ, ಇದರಲ್ಲಿ ಮೊಗ್ಗು ಬರುವ ತನಕ ನಾವು ಇದಕ್ಕೆ ಸಗಣಿ ನೀರು ಹಾಕ್ತಾ ಇರಬೇಕು. ಸಗಣಿ ನೀರು ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ ಗಿಡ. ಮೊಗ್ಗು ಬಂದ ನಂತರ ನಾವು ಯಾವ ಗೊಬ್ಬರ, ಕಾಂಪೋಸ್ಟ್ ಯಾವುದನ್ನು ನಾವು ಹಾಕಬಾರ್ದು. ಅದು ಗಿಡ ಅಷ್ಟು ಚೆನ್ನಾಗಿ ಬರಲ್ಲ. ಅಷ್ಟರ ತನಕ ಮಾತ್ರ ನಾವು ಗಿಡಕ್ಕೆ ಏನಾದರೂ ಲಿಕ್ವಿಡ್ ಹಾಕ್ತಾ ಇರ್ಬೋದು. ಇಲ್ಲ
ಗುಲಾಬಿ ಗಿಡ ನೆಡಲಿಕ್ಕೆ ಸ್ವಲ್ಪ ಇದು ಎಂತ ತೆಂಗಿನ ನಾರಿನ ಚೂರು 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 ಹಾಕಿದರೆ ಒಳ್ಳೆಯದು. ತೆಂಗಿನ ನಾರಲ್ಲಿ ಪುಡಿ, ತೆಂಗಿನ ನಾರಿನ ಪುಡಿ ಇರ್ತದಲ್ಲ, ಅದನ್ನು ಸ್ವಲ್ಪ ಹಾಕಿದರೆ ಗುಲಾಬಿ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಸ್ವಲ್ಪ ಹಾಕಬೇಕು ಗುಲಾಬಿ ಗಿಡ ನೆಡುವಾಗ. ಇವಾಗ ಗುಲಾಬಿ ಗಿಡ ನೆಡಲಿಕ್ಕೆ ಮಣ್ಣು ತುಂಬಿಸುವ, ಮಿಕ್ಸ್ ಮಾಡಿ ಮಣ್ಣು ತುಂಬಿಸುವ. ಅಡಿಭಾಗಕ್ಕೆ ಇದಕ್ಕೂ ತೆಂಗಿನ ನಾರನ್ನು ಹಾಕಬೇಕು. ಗೋಣಿಯ ಅಡಿಭಾಗಕ್ಕೆ ತೆಂಗಿನ ನಾರು ಹಾಕಬೇಕು. ಗುಲಾಬಿ ಗಿಡ ನೆಡುವಾಗ ಕೂಡ ಹಾಗೆ, ಪ್ರತಿಯೊಂದು ಗಿಡ ನೆಡುವಾಗೂ ನಾವು ತೆಂಗಿನ ನಾರು ಅಡಿಗೆ ಹಾಕಿದರೆ ತುಂಬ ಉತ್ತಮ. ಅಂದರೆ ನೀರೆಲ್ಲ ಚೆನ್ನಾಗಿ ಹೀರಿಕೊಳ್ತದೆ ಅದು, ನಮ್ಮ ಗಿಡ ಚೆನ್ನಾಗಿರ್ತದೆ ತೆಂಗಿನ ನಾರು ಹಾಕಿದರೆ ಅಡಿಭಾಗಕ್ಕೆ. ಪಾಟಲ್ಲಿ ನೆಡುವಾಗ ಕೂಡ ಅಷ್ಟೇ, ನಾವು ತೆಂಗಿನ ನಾರು ಹಾಕಬೇಕು. ಆನಂತರ ಮಣ್ಣು ತುಂಬಿಸಬೇಕು. ಈ ಮಿಶ್ರಣವನ್ನೆಲ್ಲ ಗೋಣಿಚೀಲಕ್ಕೆ ತುಂಬಿಸಬೇಕು.
ಒಂದು ಅರ್ಧ ತುಂಬಿಸಿದ ನಂತರ ಗುಲಾಬಿ ಗಿಡ ನೆಡಬೇಕು. ಈ ರೀತಿ ಕಟ್ ಮಾಡಿ ಇಡಬೇಕು ಗುಲಾಬಿ. ನಾವು ಗುಲಾಬಿ ಗಿಡ ನೆಡಲಿಕ್ಕೆ ಈ ರೀತಿ ಕಟ್ ಮಾಡಬೇಕು ನಾವು. ಮತ್ತು ಎಲೆಯನ್ನೆಲ್ಲ ತೆಗಿಬೇಕು. ನಾನು ಕೆಳಗಿನ ಭಾಗ ಇದ್ದದ್ದೆಲ್ಲ ಎಲೆಯನ್ನೆಲ್ಲ ತೆಗೆದಿದ್ದೇನೆ. ತೆಗೆದು ನೆಡಬೇಕು, ಬೇಗ ಜೀವ ಬರ್ತದೆ ಗುಲಾಬಿ ಗಿಡಕ್ಕೆ. ನೋಡಿ, ಈ ಥರ ಮಾಡಿ ನೆಡಬೇಕು. ಇನ್ನು ಸ್ವಲ್ಪ ಮಣ್ಣು ಹಾಕುವ ಇದರ ಮೇಲ್ಗಡೆ, ಸಾಕು. ಇಷ್ಟು ಮಣ್ಣು ಹಾಕಿದರೆ ಸಾಕು. ಮತ್ತು ಗಿಡ ಸ್ವಲ್ಪ ಬೆಳೀತಾ ಸ್ವಲ್ಪ ದೊಡ್ಡದಾದ ನಂತರ ಮಣ್ಣು ಮೇಲ್ಭಾಗಕ್ಕೆ ಮಣ್ಣು ಹಾಕ್ತಾ ಬಂದರೆ ಸಾಕು. ಇನ್ನು ಸ್ವಲ್ಪ ನೀರು ಹಾಕುವ ಇದಕ್ಕೆ. ಇವಾಗ ಇದಕ್ಕೆ ಗಿಡ ನೆಟ್ಟ ನಂತರ ಸ್ವಲ್ಪ ನೀರು ಹಾಕಬೇಕು, ಅದು ಹೀರಿಕೊಳ್ಳಿಕ್ಕೆ. ಗಿಡ ನೆಡೋ ಮುಂಚೆನೂ ಹಾಕಿದರೆ ಒಳ್ಳೆಯದು. ನಾವು ಮಣ್ಣಿಗೆ ನೀರು ನಾನು ಹಾಕಲಿಲ್ಲ. ಗಿಡ ನೆಟ್ಟ ನಂತರ ಹೀಗೆ ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಹಾಕಿದರೆ ಸಾಕು, ಸ್ವಲ್ಪ ನೀರು ಹಾಕಬೇಕು. ಎರಡು ಗಿಡಕ್ಕೂ ಹಾಗೆ, ಸೇವಂತಿ ಗಿಡಕ್ಕೂ ಕೂಡ ಹಾಗೆ ಸ್ವಲ್ಪ ನೀರು ಹಾಕಬೇಕು. ನಾವು ಗಿಡ ನೆಟ್ಟ ನಂತರ ಮೆಲ್ಲ ನೀರು ಹಾಕಬೇಕು, ಸ್ವಲ್ಪ ನೀರು ಹಾಕಬೇಕು, ಸಾಕು. ಇಷ್ಟು ಮಾಡಿ ನಾವು ಗಿಡ ನೆಟ್ಟರೆ ಗಿಡ ಫಸ್ಟ್ ಕ್ಲಾಸಾಗಿ ಬರ್ತದೆ. ನೋಡಿ, ನಾನು ಒಂದು 15 ದಿವಸ ಆದ ನಂತರ ತೋರಿಸ್ತೇನೆ ನಿಮಗೆ ನನ್ನ ಗಿಡ ಯಾವ ರೀತಿ ಬಂದಿದೆ ಅಂತ. ಇದೇ ರೀತಿ ನೀವು ಕೂಡ ಗಿಡ ನೆಡಿ, ಚೆನ್ನಾಗಿ ಬರ್ತದೆ. ಕೆಲವರು ಹೇಳ್ತಾರೆ ನರ್ಸರಿಯಿಂದ ತಂದ ಗಿಡ ಎಲ್ಲ ಬದುಕುದಿಲ್ಲ, ಬದುಕ್ತದೆ. ಈ ರೀತಿ ನಾವು ಗಿಡ ಮಾಡಿ ನೆಟ್ಟರೆ ಚೆನ್ನಾಗಿ ಬರ್ತದೆ ಗಿಡ.
ಇದೆಲ್ಲ ಮಣ್ಣು ಮಿಕ್ಸ್ ಮಾಡಿ ನೆಟ್ಟರೆ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ. ಸೇವಂತಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಣ್ಣನ್ನು ಫಲವತ್ತತೆ ಮಾಡಿ ನೆಟ್ಟರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಲಿಕ್ಕೂ ಒಂಥರ ಖುಷಿಯಾಗುತ್ತೆ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ ಸೇವಂತಿಗೆ ಗಿಡ.
ನೋಡಿ ಎಷ್ಟು ಚೆನ್ನಾಗಿ ಹೊಳಪು ಕಾಣ್ತಾ ಇದೆ ನೋಡಿ ಸೇವಂತಿಗೆ. ಅಷ್ಟು ಆರೋಗ್ಯವಾಗಿ ಬರ್ತದೆ. ಈ ಥರ ಮಿಕ್ಸ್ ಮಾಡಿ ನಾವು ಗಿಡ ನೆಟ್ಟರೆ ಕಾಂಪೋಸ್ಟ್ ಥರ ಮಣ್ಣು ರೆಡಿಯಾಗಿ ಗಿಡ ತುಂಬ ಚೆನ್ನಾಗಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ಥರ ಬರುತ್ತೆ. ನೀವು ಇದೇ ಥರ ಗಿಡ ನೆಡಿ. ಸೇವಂತಿ ಗಿಡ ಇದೇ ಥರ ನೆಟ್ಟರೆ ಇಷ್ಟೇ ಚೆನ್ನಾಗಿ ಬರ್ತದೆ ನೋಡಿ. ನೋಡುವಾಗಲೇ ಖುಷಿ ಆಗ್ತದೆ ನಿಮ್ಮ ಗಿಡವನ್ನು. ರೋಗ ಏನು ಬರುವುದಿಲ್ಲ. ಏನಾದರೂ ರೋಗ ಏನಾದರೂ ಗಿಡಕ್ಕೆ ನೀಮ್ ಆಯಿಲಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ಇಲ್ಲಾಂದರೆ ನಮ್ಮ ಮನೆಯಲ್ಲಿ ಕಹಿಬೇವಿನ ಮರ ಏನಾದರೂ ಇದ್ದರೆ ಕಹಿಬೇವಿನ ಎಲೆಯನ್ನು ನೀರಲ್ಲಿ ಹಾಕಿ ಕುದಿಸಿ ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ಅದು ಆರಿದ ನಂತರ ಸ್ಪ್ರೇ ಮಾಡಬೇಕು, ಸಾಕಾಗ್ತದೆ. ಹೂವು ಚೆನ್ನಾಗಿ ಬರ್ತದೆ ಆ ಥರ ಸ್ಪ್ರೇ ಮಾಡಿದರೆ. ಕಹಿಬೇವಿನ ಎಲೆದನ್ನು ಕುದಿಸಿ ಕುದಿಸಿ ನಾವು ಸ್ಪ್ರೇ ಮಾಡಿದರೆ ಗಿಡ ಚೆನ್ನಾಗಿ ಬರ್ತದೆ. ನೀವು ಇದೇ ಥರ ಸೇವಂತಿ ಗಿಡವನ್ನು ಬೆಳೆಸಿ. ಸುಮಾರು ಸೇವಂತಿ ಗಿಡ ಇದೆ ನನ್ನಲ್ಲಿ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಇದರಲ್ಲೇ ತೋರಿಸ್ತಿಲ್ಲ, ಲೆಂತಿ ಆಗುತ್ತೆ ವಿಡಿಯೋ. ಇದೇ ಥರ ಪಾಟಿ ಮಿಕ್ಸ್ ಮಾಡಿ ನೆಟ್ಟು ಗುಲಾಬಿ ಗಿಡ ಎಷ್ಟು ಚೆಂದ ಚೆನ್ನಾಗಿ ಬಂದಿದೆ ನೋಡಿ. ಹೂವೆಲ್ಲ ಎಷ್ಟು ಬಿಟ್ಟಿದೆ ನೋಡಿ. ಬಟನ್ ರೋಸ್ ಎಷ್ಟು ಬಿಟ್ಟಿದೆ ನೋಡಿ. ರಾಶಿ ರಾಶಿ ಬಿಟ್ಟಿದೆ ನೋಡಿ. ಒಂದು ಗಿಡದಲ್ಲೊಂದು 50 ಹೂವಿರ್ಬೋದೇನೋ ಬಟನ್ ರೋಸ್, ಅಷ್ಟಾಗಿದೆ ನೋಡಿ. ಈ ಥರ ಬರುತ್ತೆ. ನಾವು ಆ ಥರ ಪಾಟಿಂಗ್ ಮಿಕ್ಸ್ ಮಾಡಿ ಗಿಡ ನೆಟ್ಟರೆ ಈ ಥರ ಬರುತ್ತೆ ಹೂವು ಗಿಡದಲ್ಲಿ. ನೋಡಲಿಕ್ಕೆ ಒಂಥರ ಖುಷಿಯಾಗುತ್ತೆ. ಗಿಡವನ್ನು ನೋಡುವಾಗಲೇ ಆಶ್ಚರ್ಯ ಆಗ್ತದೆ, ಇಷ್ಟು ಗಿಡದಲ್ಲಿ, ಇಷ್ಟು ಚಿಕ್ಕ ಗಿಡದಲ್ಲಿ ಇಷ್ಟು ಹೂವು ಬಿಡ್ತದೆ ಅಂತ ನೋಡಿ. ತುಂಬ ಹೂವು ಬಿಟ್ಟಿದೆ ಗಿಡದ, ತುಂಬ ಹೂವಿದೆ ನೋಡಿ. ಇದೇ ಥರ.